Hi friends, good morning. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶ್ರಾವಣ ಆರಂಭ, ಶುಕ್ರವಾರ, ಮೊದಲನೇ ಶುಕ್ರವಾರ ಇವತ್ತು. ನಿನ್ನೆ ಅಮಾವಾಸ್ಯೆ ಹೋಯಿತು, ಭೀಮನ ಅಮಾವಾಸ್ಯೆ. ಇವತ್ತು ಶ್ರಾವಣ ಶುರುವಾಯಿತು. ಇದು ಫಸ್ಟ್ ಡೇ ಶುರುವಾಗಿರೋ ಅಂತ. ಸುಮಾರು ಜನಕ್ಕೆ ವಾರ ಇವತ್ತು ಶುಕ್ರವಾರ. ಸೊ ತುಂಬ ಜನ ಇವತ್ತು ತೊಳೆಯೋದು ಬಳಿಯೋದು ಇದೆಲ್ಲ ಮಾಡ್ತಾರೆ. ಸೊ ಒಂಥರ ಅದು ವೈಬ್ಸೇ ಚೇಂಜ್ ಇರುತ್ತೆ. ಒಂಥರ ಶ್ರಾವಣ ಶುರುವಾಯಿತು ಅಂದರೆ ಮನೇಲಿ ಪೂಜೆ ಅದು ಇದು ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ. ಸೊ ಚೆನ್ನಾಗಿರುತ್ತೆ ಒಂಥರ ವೈಬ್ಸು. ಸೊ ಹಾಗೆ ನಮ್ಮ ಕಡೆ ಹಳ್ಳಿಲೂ ಕೂಡ ಅದೇ ಒಂಥರ ವಾತಾವರಣ. ಎಲ್ಲರೂ ಮನೆ ತೊಳೆಯೋದು, ಧೂಳು ಹೊಡೆಯೋದು, ಆಮೇಲೆ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡಿಸೋದು. ಸೊ ಏನೋ ಒಂಥರ ವಿಭಿನ್ನವಾಗಿರುತ್ತೆ. ಇವತ್ತು ನಾನು ಕೂಡ ಮನೇಲಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಅಲ್ವಾ? ಸೊ ನಿನ್ನೆ ನಾವು ಭೀಮನ ಅಮಾವಾಸ್ಯೆ ಅಷ್ಟೊಂದೇನು ಮಾಡಲ್ಲ. ಸೊ ಶುಕ್ರವಾರ ನಮ್ಮನೆ ನಾವು ಪೂಜೆ ಮಾಡ್ತೀವಲ್ವ, ಅದು ಎಲ್ಲ ನೋಡೋಣ ದಿನ ಯಾವ ಥರ ಹೋಗುತ್ತೆ ಅಂತ ನೋಡ್ತೀನಿ. ಪೂರ್ತಿ ಡೇದು ವಿಡಿಯೋ ಶೇರ್ ಮಾಡ್ತೀನಿ ಗೈಸ್. ಇವತ್ತು ಡೇ ಬೆಳಗ್ಗೆನೇ ವಾತಾವರಣ ಕೂಲ್ ಕೂಲಾಗಿದೆ. ಶ್ರಾವಣ ಶುಕ್ರವಾರ ಬೇರೆ, ಸೊ ಚೆನ್ನಾಗಿದೆ. ಬನ್ನಿ ಗೈಸ್, ಪೂರ್ತಿ ಇವತ್ತು ಮನೆ ಮುಂದೆಲ್ಲ ಗುಡಿಸಿ ರಂಗೋಲಿ ಹಾಕಿ ಇವತ್ತು ಫುಲ್ ಡೇ ಯಾವ ಥರ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ಸಾಗು ರೆಡಿ ಆಗ್ತಿದೆ ಗಾಯ್ಸ್. ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಪರ್ಟಿಕ್ಯುಲರಾಗಿ ಇಂಥದಕ್ಕೆ ಅಂತೇನಿಲ್ಲ. ಸೊ ಇವಾಗ ನಾನು ಆ್ಯಕ್ಚುಲಿ ಇದಕ್ಕೆ ಒಗ್ಗರಣೆಗೆ ಅಂತ ಏನೂ ಹಾಕಲ್ಲ, ಜಸ್ಟ್ ಸಾಸಿವೆ ಹಾಕಿ ನಾವು ರುಬ್ಬಿರೋ ಅಂಥದ್ದು ಹಾಕ್ತೀನಿ. ಅದು ನಾನು ರುಬ್ಬೋದಕ್ಕೆ ಪ್ರತಿಯೊಂದು ಹಾಕ್ಕೊಳ್ತೀನಿ ಎಲ್ಲದನ್ನು ಕೂಡ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಮಸಾಲೆಗಳು ಏನೇ ಹಾಕೋಬೇಕಾದ್ರೂ ಕೊತ್ತಂಬರಿ, ಪುದೀನ ಪ್ರತಿಯೊಂದು ನಾನು ರುಬ್ಬೋದಕ್ಕೆ ಹಾಕ್ಕೊಂತೀನಿ. ಯಾವುದೂ ಕೂಡ ಹೆಚ್ಚು ಹಾಕೋದು ಆ ಥರದ್ದೆಲ್ಲ ಇಲ್ಲ. ಸೊ ಗ್ರೇವಿ ಅಂದರೆ ಪೂರಿಗೆ ಇದೇ ಥರ ಮಾಡೋದು. ಸೊ ಹಾಗಾಗಿ ಆಮೇಲೆ ಪೂರಿಗೆ ಸಾಗು ಯಾವಾಗಲೇ ಮಾಡೋದಾದ್ರೂ ಹೂಕೋಸು ಈ ಥರದ್ದೆಲ್ಲ ತರಕಾರಿನ ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವತ್ತು ಹೂಕೋಸಿಲ್ಲ, ಸೊ ಹಾಗಾಗಿ ಇರೋ ಒಂದು ತರಕಾರಿಲೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈಗ ಲಿಡ್ನ ಸಾಲ್ಟ್ ಹಾಕಿ ಲಿಡ್ನ ಕ್ಲೋಸ್ ಮಾಡಬೇಕು. ಓಕೆ ಗೈಸ್, ಈಗ ಈಗ ಅದ ನೋಡಿ ಸ್ವಲ್ಪ ನೀರು ಸೇರಿಸ್ತಾ ಸೇರಿಸ್ಕೋಬೋದು. ಹ್ಞೂ ಹ್ಞೂ ಹಾಂ ಬರ್ರಿ. ಹಾಗೆ ಇವತ್ತು ಋತುನೆಲ್ಲ ಕಳ್ಸಾಯಿತು. ಋತುನ ಕಳ್ಸಾದ್ಮೇಲೆ ಆ ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮ ಐದುನೂರು ಮನೇಲಿ ಹಸು ಕರು ಹಾಕಿದೆ ಅಂತ ಗಿಣ್ಣ ಕೊಟ್ಟು ಕಳಿಸಿದ್ರು. ಸೊ ಹಾಗಾಗಿ ಗಿಣ್ಣಕ್ಕೆ ರೊಟ್ಟಿ ಚೆನ್ನಾಗಿರುತ್ತಲ್ಲ, ಅದಕ್ಕೆ ರೊಟ್ಟಿ ಹಾಕ್ತಾಯಿದ್ದೆ. ಪೂರಿ ಚೆನ್ನಾಗಿರಲ್ಲ, ಚೆನ್ನಾಗಿರುತ್ತೆ, ನಮ್ಮನೆಯವ್ರು ತಿನ್ನಲ್ಲ. ಸೊ ಹಾಗಾಗಿ ಇವತ್ತು ರೊಟ್ಟಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಗಿಣ್ಣ. ದೇವ್ರ ಸೃಷ್ಟಿ ಎಷ್ಟು ದೊಡ್ಡದಲ್ವಾ. ಈ ಹಸುವಿನ ಹಾಲು, ಗೀಬು ಎಷ್ಟೊಂದು ಪೌಷ್ಟಿಕ ಆಹಾರ ಅಲ್ವಾ. ಸೊ ಇಂಥದ್ದೆಲ್ಲ ಸಿಗಲಿಲ್ಲ, ಇಂಥದ್ದೆಲ್ಲ ದೇವರು ನಮಗೆ ನಮಗೋಸ್ಕರ ಸೃಷ್ಟಿ ಮಾಡಲಿಲ್ಲ ಅಂತ ಅಂದಿದ್ರೆ ಮನುಷ್ಯ ಮನುಷ್ಯ ಹಾಗೆ ಉಳಿತಿರ್ಲಿಲ್ಲ ಅಂತ ಅನಿಸುತ್ತೆ. ಸೊ ಗೈಸ್, ತಿಂಡಿ ಎಲ್ಲ ರೆಡಿ ಆಯಿತು. ಎಲ್ಲರಿಗೂ ಕೊಟ್ಟು ನಾನು ಕೂಡ ತಿಂಡಿ ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ರೊಟ್ಟಿಗೂ ಗಿಣ್ಣಕ್ಕೂ ಕಾಂಬಿನೇಷನ್ನು. ನನಗೆ ಹಂಗೆ ಕೊಟ್ಟರು ತಿಂತೀನಿ, ನಂಗೆ ತುಂಬ ಇಷ್ಟ ಗಿಣ್ಣ. ನಾನು ಆ್ಯಕ್ಚುಲಿ ಮುಂಚೆ ತಿಂತಿರ್ಲಿಲ್ಲ, ನಮಗೆ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಇತ್ತೀಚೆಗಂತೂ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಬೆಲ್ಲ ಹಾಕ್ಕೊಂಡು ತಿನ್ನಬೇಕು. ಒಂದು ವೀಕಿಂದ ನಾನು ಬೆಣ್ಣೆನ ಈ ಥರ ಕೆನೆ ತೆಗ್ದು ತೆಗೆದು ಇದು ಮಾಡ್ತಾಯಿದ್ದೆ. ಸೊ ಎಸ್ ನೋಡಿ ಯಾವ ಥರ ಬರ್ತಿದೆ. ಈ ಥರ ನೀಟಾಗಿ ಮಾಡ್ಕೊಂಡ್ರೆ ಬೆಣ್ಣೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಬೆಣ್ಣೆ. ನಾನು ಮನೇಲೇ ಮಾಡ್ಕೊಳೋದು ಸಾಮಾನ್ಯ, ಜಾಸ್ತಿ ಬೇಕು ಅಂದರೆ ಮಾತ್ರ ತೊಗೊಳೋದು, ಅಂದರೆ ಮನೇಲೇ ಈ ಥರ ನೀಟಾಗೆಲ್ಲ ಮಾಡ್ಕೊಂಬಿಡ್ತೀನಿ. ಎಸ್ ನೋಡಿ, ಒಂದು ಕಡೆ ಈ ಥರ ಇದಾಗುತ್ತೆ. ಒಂದು ವಾರ ಮುಂಚೆ ಮಾಡ್ಕೊಂಡಿದ್ದ ಬೆಣ್ಣೆ ಎಷ್ಟು ಸಿಕ್ಕಿದೆ, ಇದನ್ನು ಅದನ್ನು ಒಟ್ಟಿಗೆ ಸೇರಿಸಿ ಈಗ ಕಾಯಿಸ್ಕೊತೀನಿ. ಲೋ ಫ್ಲೇಮಲ್ಲೇ ಅದು ನೊರೆ ಹೋಗೋವರೆಗೂ ನೀಟಾಗಿ ಕಾಯಿಸ್ಕೊಂಡ್ರೆ ತುಪ್ಪ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಗೈಸ್ ನೋಡಿ, ತುಪ್ಪ ರೆಡಿ ಆಯಿತು. ಆದಷ್ಟು ಲೋ ಫ್ಲೇಮಲ್ಲೇ ಕಾಯಿಸ್ಕೋಬೇಕು.
ನೋಡಿ, ಈ ಥರ ಬಂದಿದೆ.
ಮಸಾಲೆ ತುಪ್ಪ ನಾನು ಮಾಡೋದು ಮನೇಲಿ ಯಾವಾಗಾದರೂ ಅಷ್ಟೇ. ಗೈಸ್, ನಾನು ಹಳೆ ಬಾಕ್ಸ್ ಇತ್ತಲ್ಲ ಅದಕ್ಕೆ ಬಿಟ್ಕೊಂಡಿದ್ದೀನಿ. ಇತ್ತೀಚೆಗೆ ನಾನು ಒಂದು ತಿಂಗ್ಳಿಗೆ ಒಂದು ಸಲ ವಾಶ್ ಮಾಡಿಬಿಡ್ತೀನಿ, ಖಾಲಿ ಆಗುತ್ತಲ್ಲ ನೀಟಾಗಿ ವಾಶ್ ಮಾಡಿ ಬಾಕ್ಸ್ಗೆ ಮತ್ತು ಹೊಸ ತುಪ್ಪ ಹಾಕೊತೀನಿ. ಒಂದು ಫಿಫ್ಟೀನ್ ಡೇಸ್ ಆಯಿತು ಹಳೆ ತುಪ್ಪ ಹಾಕಿ, ಸೊ ಅದಕ್ಕೋಸ್ಕರ ಅದಕ್ಕೆ ಹಾಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಈಗ ತಿಂಡಿ ಆಯಿತು, ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸಗಳು ಮುಗೀತು, ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಇವಾಗ ನೆಲ ಒರೆಸೋಣ ಅಂತ. ಇವಾಗ ಶುಕ್ರವಾರ ಅಲ್ವಾ, ಶ್ರಾವಣ ಶ್ರಾವಣ ಶುರು ಆದಮೇಲೆ ನಮಗೆ ಮೊದಲನೇ ಶುಕ್ರವಾರ ಸಿಕ್ಕಿರೋದು. ಸೊ ಹಾಗೆ ಇವತ್ತು ಪೂಜೆ ನಾನೇ ಮಾಡ್ತೀನಿ. ಹಾಗೆ ಬೇಗ ಬೇಗ ಕೆಲಸ ಮುಗಿಸಿ ಪೂಜೆ ಮಾಡೋಣ ಅಂತ. ನಾನು ಆಲ್ಮೋಸ್ಟಲ್ಲೆಲ್ಲ ಕೆಲಸ ಮುಗೀತು. ಇನ್ನು ಫ್ರೆಶಪ್ ಆಗಿ ಸ್ನಾನ ಮಾಡಿ ಪೂಜೆ ಮಾಡೋದು ಒಂದೇ ಇರೋದು. ಒಂಥರ ಏನೋ ಒಂಥರ ವಿಭಿನ್ನವಾಗಿದೆ ವಾತಾವರಣ. ಶ್ರಾವಣ ಬಂತು ಅಂದ್ರೇ ಹಂಗೆ ದೇವಸ್ಥಾನಗಳಲ್ಲಿ ಪೂಜೆ, ಮನೆಗಳಲ್ಲಿ ಪೂಜೆ. ಸೊ ಹಾಗಾಗಿ ಹಾಗೆ ತಿಂಡಿಗೆ ದೋಸೆಗೆ ಅಂತ ನೆನೆಸಿಟ್ಟಿದ್ದೆ, ಹಿಂದಿನ ದಿವಸನೇ ನೆನೆಸ್ತೀನಿ. ನಾನು ಯಾವಾಗಲೇ ನೆನೆಸಿದ್ರೂ ಹೆಸ್ರು ಕಾಳು, ಉದ್ದಿನ ಬೇಳೆ, ಮೆಂತ್ಯ ಜಾಸ್ತಿನೇ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ದೋಸೆಗೆ ಅಂತ ಅಷ್ಟೇ. ಸೊ ಹೀಟ್ ಆಗಿದ್ದವ್ರಿಗೂ ಮೆಂತ್ಯ ಹಾಕಿದ್ರೆ ಕೂಲ್ ಆಗುತ್ತಲ್ಲ, ಸೊ ಹಾಗಾಗಿ.
ಸೊ ಬೆಳಗ್ಗೆದೇ ಸ್ವಲ್ಪ ಸಾಗು ಇದೆ, ಅದಕ್ಕೆ ರೈಸ್ ಮಾಡ್ತೀನಿ ಈಗ.
ಹಾಗೆ ಮೈದ್ನವ್ರ ಮನೇಲಿ ಹಾಲು ಗೀಬು ಎಲ್ಲ ಕೊಟ್ಟು ಕಳಿಸಿದ್ರು ಗಿಣ್ಣ ಕಾಯಿಸ್ಕೊಳೋದಕ್ಕೆ ಅಂತ. ಸೊ ನನಗೂ ಇಷ್ಟ, ಹಾಗಾಗಿ ಎಲ್ಲ ತಯಾರಿ ಮಾಡ್ಕೊತಿದ್ದೀನಿ. ಬೆಲ್ಲನ ಜಜ್ಜಿಬಿಟ್ಟು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಸ್ವೀಟ್ ಚ ಇದ್ರೇ ಚೆನ್ನಾಗಿರುತ್ತೆ ಗಿಣ್ಣಕ್ಕೆ. ಸಪ್ಪೆ ಆದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಗೈಸ್ ಇವಾಗ ಅಂದಾಜು ನೋಡಿ ಗೀಬ್ನ ಬಿಡ್ಕೊಬೇಕು, ಎಲ್ಲದನ್ನು ಬಿಡೋಕೆ ಹೋಗಬಾರ್ದು. ಇದು ಕನಿಷ್ಠ ಅಂದರೆ ಒಂದು ಒಂದು ಕಾಲು ಲೀಟ್ರು ಹಾಲಿದೆ, ಒಂದೂವರೆ ಲೀಟ್ರ್ ಇರ್ಬೋದು. ಸೊ ಆದಷ್ಟು ಕಪ್ಪು ಬೆಲ್ಲ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಕಪ್ಪು ಬೆಲ್ಲ ಇಲ್ಲ, ಸೊ ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ.
ಇವಾಗ ಹಾಲಲ್ಲಿ ಬೆಲ್ಲ ಎಲ್ಲ ಕರ್ಗಾಕೊಂಡು ಎಸ್ ನೋಡಿ ಈ ಥರ ಎಲ್ಲ ಸೋಸ್ಕೊಂಡಿದ್ದೀನಿ ನಾನು. ಈ ಥರ ಎಷ್ಟು ಗಲೀಜು ಬರುತ್ತೆ. ಸೊ ನೋಡಿ ನಾನು ಬೆಲ್ಲ ಎಲ್ಲ ಕರ್ಗಾಕೊಂಡು ಇದಕ್ಕೆ ಸೋಸ್ಕೊಂಡಿದ್ದೀನಿ. ಗೀಬಾಲ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕಷ್ಟು ನೋಡಿ ಅಂದಾಜಲ್ಲಿ ನೀವು ಗೀಬಾಲ್ನ ಹಾಕಬೇಕಾಗತ್ತೆ. ತುಂಬ ಹಾಕ್ಕೊಂಬಾರ್ದು ಗೀಬಾಲು ಇದೆ ಅಂತ, ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಹಾಕ್ಕೊಬೇಕು. ನಾನಿದು ಒಂದು ಒಂದೂವರೆ ಲೀಟ್ರಷ್ಟು ಹಾಲಿದೆ, ಅದರಲ್ಲಿ ಒಂದು ಈ ಥರ ಲೋಟದಲ್ಲಿ ಒಂದು ಲೋಟದಷ್ಟು ನಾನು ಗೀಬಾಲ್ ಹಾಕಿರೋದು. ನಮಗೆ ಮಾಡಿ ಅಭ್ಯಾಸ ಇರುತ್ತಲ್ಲ, ಸೊ ಅಳತೆ ನಾವು ಅಳತೆ ನೋಡಿ ಹಾಕಲ್ಲ, ಅಂದಾಜಲ್ಲಿ ಹಾಕ್ಬಿಡ್ತೀವಿ ಅಷ್ಟೇ. ಸೊ ಗೈಸ್ ಈಗ ಏಲಕ್ಕಿ ಮತ್ತು ಒಣಶುಂಠಿ, ಇದು ತುಂಬ ಫ್ಲೇವರ್ ಕೊಡುತ್ತೆ. ಆ್ಯಕ್ಚುಲಿ ಇದು ಇರಲೇಬೇಕು. ನಾನು ಹಿಂಗೆ ಡೈರೆಕ್ಟ್ ಹಿಂಗೆ ಹಾಕ್ತೀನಿ, ಯಾವುದೇ ರೀತಿ ಪೌಡ್ರು ಮಾಡಿ ಸೋಸಿ ಹಾಕಲ್ಲ. ಯಾಕಂದರೆ ಈ ಫ್ಲೇವರ್ ಹಿಂಗಿದ್ರೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಗೈಸ್ ಇವಾಗ ಇಡ್ಲಿ ಪಾತ್ರನ ಇಟ್ಕೊಂಡಿದ್ದೀನಿ ಇಲ್ಲಿ. ಇಡ್ಲಿ ಪಾತ್ರನ ಇಟ್ಕೊಂಡು ಈ ಥರ ಒಂದು ಪ್ಲೇಟ್ ಇಟ್ಟು ಈ ಗಿಡನ ಇದನ್ನು ಈ ಥರ ಒಂದು ಪ್ಲೇಟ್ನ ಮುಚ್ಚಬೇಕು. ಸೊ ನಾನು ಆಮೇಲೆ ಮುಚ್ತೇನೆ ಇದನ್ನು. ನೋಡಿ ಈ ಥರ ಈ ಥರ ಇಟ್ಬಿಟ್ಟು ಒಂದು ಪ್ಲೇಟ್ನ ಈ ಥರ ಮುಚ್ಚಿ ಈ ಥರ ಕ್ಲೋಸ್ ಮಾಡೋಣ. ಓಕೆ, ಸಿ ಒಂದು ಲೋ ಫ್ಲೇಮಲ್ಲೇ ಒಂದು ಟ್ವೆಂಟಿ ಮಿನಿಟ್ಸು ಚೆನ್ನಾಗಾಗಲಿ ಇದು.
ಹಾಗೆ ಅಮೆಜಾನ್ನಲ್ಲಿ ಒಂದು ಪಾರ್ಸೆಲ್ ತರಿಸಿದ್ದೆ. ಸೊ ಏನಂತ ಓಪನ್ ಮಾಡಿದಾಗ ತೋರಿಸ್ತೀನಿ. ತುಂಬ ದಿವಸದಿಂದ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ಒಂದು ಮುಂಚೆ ತರಿಸಿದ್ದೆ, ನಾನು ಅದು ಮುರಿದೋಗಿತ್ತು. ಸೊ ಹಾಗಾಗಿ ನಾನು ತರಿಸಿದ್ದೆ ಇದನ್ನು. ಗೈಸ್, ಏನಂತ ತೋರಿಸ್ತೀನಿ ನೋಡಿ ಇವಾಗ. ಯೂಶ್ವಲಿ ಗೊತ್ತಾಗಿರುತ್ತೆ ನೋಡೋರಿಗೆ. ಇದು ಟ್ರೈಪ್ಯಾಡ್. ನಾನು ತುಂಬ ದಿವಸದಿಂದ ವೀಡಿಯೋ ಏನಾದರೂ ಮಾಡಬೇಕು ಅಂದರೆ ಬೇರೆ ಎಲ್ಪ್ನೇ ತೊಗೊಳ್ತಾ ಇದ್ದೆ ನಾನು. ಅಂದರೆ ನಾನೇನಾದರೂ ಕುಕ್ಕಿಂಗ್ ಮಾಡಬೇಕಾದ್ರೆ ಅಥವಾ ಏನಾದರೂ ಬೇರೆ ಪೂಜೆ ಆ ಥರದ್ದೆಲ್ಲ ಮಾಡಬೇಕಂದ್ರೆ ನಮ್ಮ ಮನೆಯವರು ಅಥವಾ ನನ್ನ ಮಗನ ಎಲ್ಪ್ ತೊಗೊತಾ ಇದ್ದೆ. ಸೊ ಅವ್ರು ಯಾವಾಗಲೂ ಹೇಳೋರು ಒಂದು ಟ್ರೈಪ್ಯಾಡ್ ತಂದ್ಕೊ ಅಂತ. ಅದಕ್ಕೆ ಇವತ್ತು ತಗೊ ಆರ್ಡ್ರು ಮಾಡಿದ್ದೆ ಅಮೆಜಾನ್ನಲ್ಲಿ, ಇವತ್ತು ಬಂದಿತ್ತು. ಸೊ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ನಾನು ಇದಕ್ಕಿಂತ ಮುಂಚೆ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ, ಅದಕ್ಕೆ ಹೋಲ್ಸ್ಕೊಂಡ್ರೆ ಇದು ಅಮೆಜಾನ್ನಲ್ಲಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಅಂದರೆ ಒಂದು ಸ್ವಲ್ಪ ಕ್ವಾಲಿಟಿ ಗಟ್ಟಿಯಾಗಿದೆ, ಹಾಗೆ ಸ್ವಲ್ಪ ಫ್ಲೆಕ್ಸಿಬಲ್ ಆಗು ಕೂಡ ಇದೆ ಇದು ಸ್ಪ್ರಿಂಗ್ಸ್ ಎಲ್ಲ. ಸೊ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಗೈಸ್, ಇದು three twenty six rupees. Selfie stick ಕೂಡ ಇದೆ, ಹಾಗೆ ಚಿಕ್ಕದಾಗಿ ಸ್ಟ್ಯಾಂಡ್ ಕೂಡ ಇದೆ. ಒಂದು ಪಾರ್ಸೆಲ್ ಅಂದರೆ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಂದ್ರೆ ನೀಟಾಗೆ ತೊಗೊಂಡೋಗ್ಬೋದು, ಒಂದು ಬ್ಯಾಗೆಲ್ಲ ಹಾಕ್ಕೊಂಡು. ಚೆನ್ನಾಗಿದೆ ಟೋಟಲಿ. ಎಸ್, ಹಾಗೆ ಇದಕ್ಕೆ ಒಂದು ಲೈಟ್ಸ್ ಕೊಟ್ಟಿದ್ದಾರೆ. ಏನಾದರೂ ಕತ್ತಲೆ ಟೈಮಲ್ಲಾದರೂ ವೀಡಿಯೋ ಅಥವಾ ಫೋಟೋಸ್ ಎಲ್ಲ ತೆಗಿ ತೆಗಿಬೇಕಾದ್ರೆ ಎಲ್ಲಿ ಸಪೋರ್ಟ್ ಆಗಲಿ ಅಂತ. ಹಾಗೆ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ, ಒಂದು ಲೈಟ್ ಕೂಡ ಕೊಟ್ಟಿದ್ದಾರೆ. ಎಲ್ಪ್ ಆಗುತ್ತಿದು. ನಾನು ಲಾಸ್ಟ್ ಟೈಮು ಕೂಡ ನನಗೆ ಎಲ್ಪ್ ಇತ್ತು ಆಗಿತ್ತಿದು. ಸೊ ಚೆನ್ನಾಗಿತ್ತು ಲಾಸ್ಟ್ ಟೈಮ್ ಇದ್ದಾಗಲೂ, ಆದರೆ ಅದಕ್ಕೋಸ್ಕಂಡ್ರೆ ಇದು ಚೆನ್ನಾಗಿದೆ ಕ್ವಾಲಿಟಿ ವೈಸು. ಇವಾಗ ಗಿಣ್ಣನೂ ಕೂಡ ರೆಡಿ ಆಯಿತು. ಋತು ಬರೋದ್ರೊಳಗಡೆ ಮಾಡಬೇಕು ಅಂತ ಮಾಡಿದೆ. ಋತುಂಗೆ ತುಂಬಾ ಇಷ್ಟ, ಅದು ಬಿಸಿ ತಿನ್ನೋಕ್ಕಾಗಲ್ಲಲ್ವ, ಸೊ ಅವ್ನು ಬರೋದ್ರೊಳಗಡೆ ಸ್ವಲ್ಪ ಹೊತ್ತು ಆರಿದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ನೋಡಿ, ಇವಾಗ ಒಂದು ಚಾಕುನ ಏನಾದ್ರೂ ಒಳಗಡೆ ಹಾಕಿ ಅದು ನೀಟಾಗಿ ಬೆಂದಿರೋದು ಗೊತ್ತಾಗುತ್ತೆ. ಚಾಕುಗೆ ಏನಾದ್ರು ಅಂಟಲಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ಚಾಕುಗೆ ಸ್ವಲ್ಪ ಹಾಲು ಥರ ಏನಾದರೂ ಅಂಟು ಅಂದರೆ ಸ್ವಲ್ಪ ಸಮಯ ಬೇಯೋಕ್ಕೆ ಬೇಕು ಅಂತ. ಸೊ ಗೈಸ್, ಈಗ ನೀಟಾಗಿ ಬೆಂದಿದೆ. ನಮಗೊಂದು ಅಂದಾಜು ಗೊತ್ತಾಗುತ್ತೆ, ಒಂದು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಬೆಂದೋಗ್ಬಿಡುತ್ತೆ. ತುಂಬ ಹೈಯಲ್ಲೂ ಉರಿ ಇಡಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕು. ಇವಾಗ ಎಲ್ಲ ಕೆಲಸನೂ ಮುಗೀತು, ಪೂಜೆ ಒಂದೇ ಬಾಕಿ ಇರೋದು. ಈಗ ಪೂಜೆದೆಲ್ಲ ಪ ಇದೆಲ್ಲ ತೊಳೆದು ಅಲಂಕಾರ ಮಾಡಿದ್ದೀನಿ. ಇನ್ನು ಊದ್ಗಡ್ಡಿ ಹಚ್ಚಬೇಕು. ಹಂಗೆ ಸೊ ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ಶ್ರಾವಣ ಶುಕ್ರವಾರ ಹಾಗಾಗಿ ಮೊದಲನೇದು ಚೆನ್ನಾಗಿ ಮಾಡಬೇಕು ಅಂತ ಹೂವೆಲ್ಲ ತರಿಸ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ಊಟ ಕೂಡ ಮಾಡಿಲ್ಲ. ಋತು ಬರೋದ್ರೊಳಗಡೆ ಪೂಜೆ ಎಲ್ಲ ಮುಗಿಸ್ಬೇಕು ಅಂತ ಋತು ಕೂಡ ಬಂದೇ ಬಿಟ್ಟ ಅಷ್ಟರೊಳಗಡೆ. ಈಗ ಅವನಿಗೆ ಗಿಣ್ಣ ಎಲ್ಲ ಬೇಕು ಅಂತಂದ ನೋಡ್ದ ಬಂದ ತಕ್ಷಣ. ಅವ್ನಿಗೆ ತುಂಬ ಇಷ್ಟ ಗಿಣ್ಣ ಎಲ್ಲ. ಅದರಲ್ಲೂ ಋತುಂಗಿಂತನೂ ನನ್ನ ಮಗ ದೊಡ್ಡವನಿಗೆ ಗುರುಗೆ ತುಂಬ ಇಷ್ಟ ಗಿಣ್ಣ. ಅವನು ಹಂಗೆ ತಿನ್ನೋನು, ಬಟ್ ಅವನು ಸ್ವಲ್ಪ ಕೋಲ್ಡ್ ಆಗ್ತಿತ್ತು ತಿಂದ ತಕ್ಷಣ. ಅದಕ್ಕೋಸ್ಕರ ಏಲಕ್ಕಿ ಮತ್ತು ಒಣಶುಂಠಿ ಎಲ್ಲ ಜಾಸ್ತಿ ಹಾಕಿ ಮಾಡ್ತಿದ್ದೆ ನಾನು. ಎಸ್, ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಾಗಿ ಬಂದಿತ್ತು. ಆದಷ್ಟು ಗಿಣ್ಣನ ಸ್ವಲ್ಪ ಸ್ವೀಟಾಗೇ ಮಾಡ್ಕೊಳ್ಳಿ, ಸಪ್ಪೆ ಆಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಾಗಲ್ಲ ಇದು. ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನೈಟ್ ಮಾಡಿಟ್ಟು ಬೆಳಗ್ಗೆ ಟಿಫನ್ಗೆ ರೊಟ್ಟಿ ಅಥವಾ ಏನಾದರೂ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿಂದರೆ ಅಷ್ಟೊಂದು ಟೇಸ್ಟ್ ಗೊತ್ತಾಗಲ್ಲ, ಸ್ವಲ್ಪ ಆರಿದ್ಮೇಲೆ ತಿನ್ನಬೇಕು. ಗೈಸ್, ಇವಾಗ ಸಂಜೆ ಊಟಕ್ಕೆ ಸೊಪ್ಪಿತ್ತು, ಸೋಸ್ತಾ ಇದ್ದೆ. ಹಾಗೆ ಋತು ಟಿ ವಿ ಸೌಂಡ ಜೋರಾಗಿ ಕೊಡ್ಕೊಂಡಿದ್ದ, ಸೊ ಅದಕ್ಕೆ ಬೈತಾ ಇದ್ದೆ. ಅವ್ರ ಅಪ್ಪ ಇಲ್ಲ ಅಂದರೆ ಅವ್ನು ಆಡಿದ ಆಟನೇ ಜಾಸ್ತಿ, ಯಾಕಂದರೆ ಅವ್ರ ಅಪ್ಪ ಇದ್ದರೆ ಭಯದಿಂದ ಸೌಂಡೆಲ್ಲ ಕೊಡ್ಕ ಕಡಿಮೆ ಕೊಡ್ಕೊಂಡಿರ್ತಾನೆ. ಬಟ್ ನಾನು ಎಲ್ಲರೂ ಓಡಿದ್ರು ಚೆನ್ನಾಗಿರಲ್ಲ ಅಂತ ನಾನು ಆದಷ್ಟು ಸುಮ್ಮನೆ ಆಗಿಬಿಡ್ತೀನಿ. ಆದಾಗ ನಾನು ಸುಮ್ಮನೆ ಆಗ್ತೀನಿ ಅಂತ ಜಾಸ್ತಿ ಸೌಂಡ್ ಕೊಡ್ಕೊಂಡು ಟಿ ವಿ ನೋಡ್ತಾ ಇದ್ದೆ, ಅದಕ್ಕೆ ಬೈತಾ ಇದ್ದೆ. ಓಕೆ ಗೈಸ್, ಈಗ ಸಂಜೆಗೆ ಅಡುಗೆ ಮಾಡಬೇಕು, ಸುಮಾರು ಕೆಲಸಗಳಿದೆ, ಅವನಿಗೆ ಓದ್ಕೊಡ್ಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಹೊಸೊಬ್ರು ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಕೊನೆವರೆಗೂ ವಾಚ್ ಮಾಡಿ, ವಿಡಿಯೋದಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. Thank you, bye.